Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಈಗ ನನ್ನ ಚಾನಲ್ನಲ್ಲಿ ಹೊಸ ಕತೆಗಳು ಬರ್ತಾ ಇವೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ. ಅದು ಇನ್ನೂ ಹೆಚ್ಚಿಗೆ ಆಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದನ್ನು ನೀವು ಸೂಪರ್ thanks ಕೊಡುವುದರ ಮೂಲಕ ಹೆಚ್ಚಿಗೆ ಮಾಡಬಹುದು. ನನ್ನ ಕತೆಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ಅದಕ್ಕೆ ಸೂಪರ್ thanks ಮೂಲಕ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ. ನಿಮಗೆ ಸಿಕ್ಕಂಥ ಸಮಯದಲ್ಲಿ ನನ್ನ ಕತೆಗಳನ್ನ ಕೇಳಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೀತಿ ವಿಶ್ವಾಸನ ಯಾವಾಗಲೂ ಹೀಗೆ ಇಡಿ. ಇನ್ನೂ ಹೆಚ್ಚಿನ ಕತೆಗಳನ್ನ ಹಾಕಲು ನಾನು ಪ್ರಯತ್ನಿಸ್ತೇನೆ. Thank you. ದಾರಿ ಹಿಡಿದು ಮನೆಗೆ ಹೊರಟಿದ್ದವಳ ಮನಸ್ಸಲ್ಲಿ ಏನೋ ತಳಮಳ. ಹೃದಯ ಒಂದೇ ಸಮನೆ ಹೊಡೆದುಕೊಳ್ಳುತ್ತಿತ್ತು. ಇಂಟರ್ವ್ಯೂ ಎಂದು ಹೋಗುವಾಗ ಇರದ ಭಯ ವಾಪಸ್ ಮನೆಗೆ ಬರುವಾಗ ಆವರಿಸಿತ್ತು. ಮನೆಗೆ ಬಂದವಳೇ ತನ್ನ ತಂದೆಯನ್ನು ಹುಡುಕಿದಳು. ಎಲ್ಲಿಯೂ ಕಾಣಲಿಲ್ಲ ರಮೇಶ್ರವರು. ಅಮ್ಮ, ಅಮ್ಮ, ಅಪ್ಪ ಎಲ್ಲಿ? ಆತಂಕ ಅವಳ ಮುಖದಲ್ಲಿತ್ತು. ತನ್ನ ಕೈಯಲ್ಲಿದ್ದ ಫೈಲ್ ಮತ್ತು ಬ್ಯಾಗನ್ನು ಸೋಫಾದ ಮೇಲಿಟ್ಟಳು. ಅವಳ ಧ್ವನಿ ಕೇಳಿ ಅಡುಗೆ ಮನೆಯಲ್ಲಿದ್ದ ಗಿರಿಜಾರವರು ಹೊರಗಡೆ ಬಂದರು. ಮೇಲೆ ನಿನ್ನ ರೂಮಲ್ಲೇ ಇದ್ದಾರೆ. ಯಾಕೆ, ಏನಾಯಿತು? ಯಾಕಿಷ್ಟು ಗಾಬರಿಯಲ್ಲಿದೆಯಾ? ಅವಳ ಆತಂಕ ಗಮನಿಸಿ ಕೇಳಿದರು. ಮೊದಲು ಅಪ್ಪನ ಜೊತೆ ಮಾತಾಡಬೇಕು ನಾನು ಎಂದು ಹಿತ್ತಲಿಗೆ ನಡೆದು ರೂಮಿನ ಮೆಟ್ಟಿಲು ಹತ್ತಿದಳು. ಅವಳನ್ನೇ ಹಿಂಬಾಲಿಸಿದರು ಗಿರಿಜಾರವರು. ರಮೇಶ್ರವರು ಜಾನಕಿಗೆ ಮಗಳೆಂಬ ಪ್ರೀತಿಯನ್ನಷ್ಟೇ ಅಲ್ಲದೆ ಸ್ನೇಹ ಎಂಬ ಸುಂದರ ಬಾಂಧವ್ಯವನ್ನು ನೀಡಿದ್ದರು. ಹಾಗಾಗಿ ಜಾನಕಿ ಏನೇ ವಿಷಯವಿದ್ದರೂ ಮೊದಲು ತನ್ನ ತಂದೆಯ ಜೊತೆ ಹಂಚಿಕೊಳ್ಳುತ್ತಿದ್ದಳು. ಅಪ್ಪ ಎನ್ನುತ್ತಾ ಆತಂಕದಲ್ಲಿ ಒಳಗೆ ಬಂದ ಮಗಳನ್ನು ನೋಡಿ, ಯಾಕಮ್ಮ ಜಾನಕಿ, ಏನಾಯಿತು? ಟೆರೇಸಿನಲ್ಲಿದ್ದ ರಮೇಶ್ರವರು ಒಳಗೆ ಬಂದರು. ಇಂಟರ್ವ್ಯೂ ಹೇಗಾಯಿತು ಅಕ್ಕ? ರೂಮಿನಲ್ಲಿ ತನ್ನ ಬಟ್ಟೆಗಳನ್ನು ಹೊಂದಿಸಿಡುತ್ತಿದ್ದ ಸುಧಾ ಕೇಳಿದಳು. ಇಂಟರ್ವ್ಯೂ ಚೆನ್ನಾಗಾಯಿತು. ಆದರೆ ಅಪ್ಪ, ಇವತ್ತು ನನ್ನಿಂದ ಒಂದು ತಪ್ಪಾಯಿತು. ಶ್ರೀರಾಮನ ಮೈಮೇಲೆ ಇಂಕ್ ಚೆಲ್ಲಿದ್ದು ಅವಳಿಗೆ ತಪ್ಪೆನಿಸಿ ಆತಂಕಗೊಂಡಿದ್ದಳು. ಏನು, ನಿನ್ನಿಂದ ತಪ್ಪಾ? ಆಶ್ಚರ್ಯದಿಂದ ಕೇಳಿದಳು ಸುಧಾ. ಸುಧಾ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಗಂಭೀರದಿಂದ ಸುಧಾಳ ಮುಖ ನೋಡಿ ಜಾನಕಿಯ ಹತ್ತಿರ ಬಂದರು ಗಿರಿಜಾರವರು. ಜಾನು, ಏನಾಯಿತು ಅಂತ ಮೊದಲು ಹೇಳಮ್ಮ, ಅದು ಸರಿನಾ ತಪ್ಪಾ ಅಂತ ಆಮೇಲೆ ನೋಡೋಣ. ಹಾಕಿದ್ದ ಕನ್ನಡಕ ತೆಗೆದು ಹೇಳಿದರು ರಮೇಶ್ರವರು.
ಅಪ್ಪ ಮಾತು ಶುರು ಮಾಡಿ ತನ್ನ ಇಂಟರ್ವ್ಯೂನಿಂದ ಹಿಡಿದು ಶ್ರೀರಾಮನಿಗೆ ತಾನು ಡಿಕ್ಕಿ ಹೊಡೆದಿದ್ದು, ಇಂಕ್ ಚೆಲ್ಲಿದ್ದು, ಒರೆಸಿದ್ದು ಎಲ್ಲವನ್ನೂ ಹೇಳಿ ಮುಗಿಸಿದಳು. ಇದರಲ್ಲಿ ನಿನ್ನ ತಪ್ಪೇನಿದೆ ಜಾನು? ನೀನೇನು ಬೇಕು ಅಂತ ಮಾಡಿಲ್ವಲ್ಲ ಇದನ್ನು. ಇದಕ್ಕೆಲ್ಲ ಇಷ್ಟೊಂದು ತಲೆ ಕೆಡಿಸ್ಕೋತಾರೇನು? ಮುಗುಳ್ನಗುತ್ತಾ ಹೇಳಿದರು ಜಾನಕಿಯ ತಂದೆ. ಹೌದು ಅಕ್ಕ, ನೀನು ಸಾರಿ ಕೇಳಿದ್ಯಲ್ಲ, ಮುಗೀತು ಅಲ್ಲಿಗೆ ಎಂದಳು ಸುಧಾ. ನನ್ನ ಟೆನ್ಷನ್ ಅದಲ್ಲ ಕಣೆ, ನಿಂತಲ್ಲಿಂದ ಎರಡು ಹೆಜ್ಜೆ ಮುಂದೆ ಬಂದಳು. ಮತ್ತೆ ಏನು ಜಾನು? ಅವಳ ಮುಂದೆ ಬಂದು ಕೇಳಿದರು ಗಿರಿಜಾರವರು. ಅಪ್ಪ, ನಾಳೆಯಿಂದ ನಾನು ಅದೇ ಕಾಲೇಜಿಗೆ ಲೆಕ್ಚರರ್ ಆಗಿ ಹೋಗಬೇಕು. ನಾನು ಇಂಕ್ ಚೆಲ್ಲಿರೋರು ಅಲ್ಲಿ ಲೆಕ್ಚರ್ ಆಗಿದ್ದರೆ ಅವ್ರ ಮುಂದೆ ಹೇಗೆ? ಅಕ್ಕ, ಹಾಗಾದರೆ ನಿನಗೆ ಕೆಲಸ ಸಿಕ್ತಾ ನನಗೆ ಪಾರ್ಟಿ? ಜಾನಕಿ ಮಾತು ಮುಗಿಸುವ ಮೊದಲೇ ಕೇಳಿದಳು ಸುಧಾ. ಜಾನು, ನಾಳೆ ಅವರು ಸಿಕ್ಕಾಗ ಇನ್ನೊಮ್ಮೆ ಸಾರಿ ಕೇಳಮ್ಮ ಅಷ್ಟೇ, ರಮೇಶ್ರವರು ಹೇಳಿದರು. ಅಪ್ಪ, ನಾನು ಅವ್ರ ಮುಖನೇ ನೋಡಲಿಲ್ಲ. ಮುಖ ಕಾಣದೇ ಇರೋ ಥರ ಕರ್ಚಿಫ್ ಕಟ್ಟಿದ್ರು, ಅವ್ರ ಕಣ್ಣಷ್ಟೇ ಕಾಣ್ತಿತ್ತು. ಅದಕ್ಕೆ ನನಗೆ ಭಯ ಆಗ್ತಿರೋದು, ತನ್ನ ಆತಂಕದ ಕಾರಣ ಹೇಳಿದಳು ಜಾನಕಿ. ಮುಖನೇ ನೋಡಿಲ್ಲ ಅಂತೀಯ, ಅವರು ಲೆಕ್ಚರ್ ಅಂತ ನಿನಗೆ ಹೇಗೆ ಗೊತ್ತು? ಕೇಳಿದರು ಗಿರಿಜಾ. ಅಮ್ಮ, ಅವ್ರು ಇದ್ದಿದ್ದು ನೋಡಿದ್ರೆ ಸ್ಟೂಡೆಂಟ್ ಅಂತ ಅನ್ನಿಸ್ಲಿಲ್ಲ. ಅವ್ರ ಮುಖ ನೋಡಿಲ್ಲ ಅಂತೀಯ, ನಾಳೆ ಅವರಾಗಿಯೇ ಸಿಕ್ಕು ನಿನ್ನನ್ನು ಮಾತಾಡಿಸಿದ್ರೆ ಇನ್ನೊಮ್ಮೆ ಸಾರಿ ಕೇಳು ಜಾನು. ಅದಿಷ್ಟಕ್ಕೆ ಯಾಕೆ ಇಷ್ಟು ತಲೆ ಕೆಡಿಸ್ಕೋತೀಯ? ಅವಳ ತಳಮಳ ಅರಿತು ಅವಳ ತಲೆಯ ಮೇಲೆ ಕೈ ಇಡುತ್ತಾ ಬಹಳ ಸಮಾಧಾನದಿಂದ ಹೇಳಿದರು ರಮೇಶ್ರವರು. ಸರಿಯಪ್ಪ, ಹಾಗೆ ಮಾಡ್ತೀನಿ ಎಂದರೂ ಅವಳ ಮನಸ್ಸಿನಲ್ಲಿನ ಗೊಂದಲ ಪರಿಹಾರವಾಗಲಿಲ್ಲ. ಆದರೆ ತನ್ನ ಸಮಸ್ಯೆಯನ್ನು ತನ್ನ ತಂದೆಯ ಮುಂದೆ ಹೇಳಿದಾಗ ಅವರು ನೀಡುವ ಉತ್ತರವೇ ಅವಳ ಪರಿಹಾರ. ನಿನಗೆ ಕೆಲಸ ಸಿಕ್ಕಿದ ಖುಷಿಗೆ ನಮಗೆ ಸ್ವೀಟ್ ಇಲ್ವಾ? ಅವಳ ಗಮನ ಬೇರೆಡೆ ಹರಿಸಲು ರಮೇಶ್ರವರು ಕೇಳಿದರು. ಈಗ ಮಾಡ್ತೀನಿ ಅಪ್ಪ, ಯಾವ ಸ್ವೀಟ್ ಮಾಡಲಿ ಹೇಳಿ? ಅಡುಗೆ ಮಾಡುವುದೇ ಸಂಭ್ರಮ ಅವಳಿಗೆ. ನಿನಗೆ ಯಾವುದು ಮಾಡಬೇಕು ಅನಿಸುತ್ತೋ ಅದನ್ನೇ ಮಾಡಮ್ಮ. ಸರಿ ಅಪ್ಪ. ನಿಮ್ಮ ಅಪ್ಪನ ಮುಂದೆ ಹೇಳಿದ್ದಕ್ಕೆ ಸಮಾಧಾನ ಆಯಿತು ತಾನೇ? ಬಟ್ಟೆ ಬದಲಾಯಿಸ್ಕೊಂಡು ಕೆಳಗೆ ಬಾ, ಟೀ ಕೊಡ್ತೀನಿ, ಆಮೇಲೆ ನೀನು ಸ್ವೀಟ್ ಮಾಡುವಂತೆ ಎಂದು ಹೇಳಿ ಕೆಳಗೆ ನಡೆದರು ಗಿರಿಜಾರವರು. ರಮೇಶ್ರವರು ಹಿಂದೆಯೇ ನಡೆದರು. ಅಕ್ಕ, ಇವತ್ತು ಸಂಜೆ ಹೊರಗಡೆ ಹೋಗೋಣ ಅಂದಿದ್ಯಾ, ನೆನಪಿದೆ ತಾನೇ? ಕಬೋರ್ಡಿನಿಂದ ಬಟ್ಟೆ ತೆಗೆಯುತ್ತಿದ್ದ ಜಾನಕಿಯನ್ನು ಕೇಳಿದಳು ಸುಧಾ. ಹಾಂ, ನೆನಪಿದೆ, ಸಂಜೆ ತಾನೇ, ಹೋಗೋಣ ಎನ್ನುತ್ತಾ ತನ್ನ ಮನಸ್ಸಿನ ಗೊಂದಲಗಳಿಗೆ ಸದ್ಯಕ್ಕೆ ಪರದೆ ಎಳೆದು ತನ್ನ ಕೆಲಸದಲ್ಲಿ ಮುಳುಗಿದಳು ಜಾನಕಿ.
ಮುಖಕ್ಕೆ ಕಟ್ಟಿದ ತನ್ನ ಕರ್ಚೀಫ್ ತೆಗೆದು ಪ್ರಿನ್ಸಿಪಾಲ್ ಚೇಂಬರಿಗೆ ಬಂದ ಶ್ರೀ ಪ್ರಿನ್ಸಿಪಾಲರನ್ನು ಕಂಡು ನಮಸ್ತೆ ಸರ್ ಎಂದು ಕೈಮುಗಿದ. ಅವನನ್ನು ಕಂಡ ಪ್ರಿನ್ಸಿಪಾಲರು ಬಾರಪ್ಪ ಶ್ರೀ, ಏನು ಆಗಾಗ ಬಂದು ಕ್ಯಾಂಪಸ್ ಅಷ್ಟೇ ನೋಡಿ ಹೋಗ್ತಿದ್ದೋನು ಇವತ್ತು ನನ್ನ ಚೇಂಬರ್ವರೆಗೂ ಬಂದಿದೀಯಾ? ನಿಮ್ಮ ಹತ್ರನೇ ಕೆಲಸ ಇತ್ತು ಸರ್, ಅದಕ್ಕೆ. ಕೈ ಮುಂದೆ ಕಟ್ಟಿ ನಿಂತ. ಅವನು ಹಠಮಾರಿಯಾಗಿದ್ದರೂ ಯಾರಿಗೆ ಹೇಗೆ ಗೌರವ ಕೊಡಬೇಕೆಂಬುದು ತಿಳಿದವನಾಗಿದ್ದ. ಒಳ್ಳೆಯದನ್ನು ಬಯಸುವವರಿಗೆ ಅವನು ಒಳ್ಳೆಯವನೇ. ಅದೇ ಕೆಟ್ಟದ್ದು, ಮೋಸ ಎಂದು ಬಂದರೆ ಎಲ್ಲರೂ ಅವನ ಮುಂದೆ ಒಂದೇ. ನನ್ನ ಹತ್ರನಾ? ಏನದು ಹೇಳು. ಸರ್, ಅಪ್ಪಯ್ಯ ಹೇಳಿದ್ರು ಅದೇನೋ ಕಾಲೇಜ್ ಹಿಂದೆ ಇರೋ ಜಾಗದಲ್ಲಿ ಕಟ್ಟಡ ಕಟ್ಸೋಕೆ ಹಣದ ಸಹಾಯ ಕೇಳಿದ್ರಂತೆ. ಅದನ್ನೇ ಏನು ಅಂತ ಕೇಳ್ಕೊಂಡು ಬಾ ಅಂದರು. ಗೌರವದಿಂದಲೇ ಹೇಳಿದ. ಹೌದಪ್ಪ, ನೋಡ್ತಿದ್ಯಲ್ಲ ನೀನೇ, ಕಾಲೇಜಿಗೆ ಅಡ್ಮಿಷನ್ ಆಗ್ತಿರೋ ಸ್ಟೂಡೆಂಟ್ಸ್ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅದಕ್ಕೆ ಹಿಂದೆ ಇರೋ ಜಾಗದಲ್ಲಿ ಹೊಸದಾಗಿ 4 ಕ್ಲಾಸಸ್ ಕಟ್ಟಿಸ್ಬೇಕು ಅಂದ್ಕೊಂಡಿದ್ದೀವಿ. ಅದನ್ನು ಗೌಡ್ರ ಮುಂದೆ ಹೇಳಿ ಸ್ವಲ್ಪ ಹಣ ಸಹಾಯ ಮಾಡಿ ಅಂತ ಕೇಳಿದ್ದೆ. ನನ್ನ ಮಕ್ಕಳು ಓದಿದ ಕಾಲೇಜು, ನಾನೇ ಕಟ್ಟಿಸ್ಕೊಡ್ತೀನಿ ಬಿಡಿ ಅಂದಿದ್ರು. ಹಾಂ ಸರ್, ಅದ್ರ ಬಗ್ಗೆನೇ ವಿಚಾರಿಸ್ಕೊಂಡು ಬಾ ಅಂತ ನನ್ನ ಕಳಿಸಿದ್ರು. ನಿನ್ನ ಕಾಲೇಜಲ್ವಾ, ಅದಕ್ಕೆ ನೀನೇ ವಿಚಾರಿಸು ಅಂತ ಕಳಿಸಿದ್ರೇನೋ ಎನ್ನುತ್ತಾ ತಮ್ಮ ಟೇಬಲಿನ ಡ್ರಾನಲ್ಲಿ ಏನೋ ಹುಡುಕತೊಡಗಿದರು. ಅಪ್ಪಯ್ಯ ನನ್ನ ಮೇಲೆ ಸಿಟ್ಟಾಗಿರಲಿಲ್ಲ ಅಂದರೆ ಇಲ್ಲಿಗೆ ಯಾರು ಬರ್ತಿದ್ರು ಎಂದು ತನ್ನ ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾ ಕೂದಲು ಮೇಲೇರಿಸಿ ನಿಂತ ಶ್ರೀ. ಅಷ್ಟರಲ್ಲಿ ಒಂದು ವಿಸಿಟಿಂಗ್ ಕಾರ್ಡ್ ತೆಗೆದು ಶ್ರೀಯ ಮುಂದೆ ಹಿಡಿದು, ತಗೊಳಪ್ಪ, ಇದು ಕಟ್ಸೋಕೆ ನಾವು ನೋಡಿರೋ ಇಂಜಿನಿಯರ್ ನಂಬರ್. ಇವ್ರ ಜೊತೆ ಮೊದಲು ಗೌಡ್ರು ಮಾತನಾಡಲಿ, ಆಮೇಲೆ ಅವ್ರು ಹೇಗೆ ಹೇಳ್ತಾರೋ ಹಾಗೆ ಮಾಡ್ತೀವಿ ಎಂದರು ಪ್ರಿನ್ಸಿಪಾಲರು. ವಿಸಿಟಿಂಗ್ ಕಾರ್ಡ್ ತೆಗೆದುಕೊಂಡು, ಸರಿ ಸರ್, ನಾನಿನ್ನು ಬರ್ತೀನಿ ಎಂದ. ಸರಿನಪ್ಪ, ಹೋಗ್ಬಾ ಎಂದರು. ಶ್ರೀ ಕಾಲೇಜಿನಲ್ಲಿ ಓದುತ್ತಿದ್ದಾಗ ಅವನು ಏನೆಂಬುದು ಅಲ್ಲಿದ್ದ ಪ್ರಿನ್ಸಿಪಾಲ್ ಮತ್ತು ಶಿಕ್ಷಕರಿಗೆಲ್ಲ ಚೆನ್ನಾಗಿ ತಿಳಿದಿತ್ತು. ಕಾಲೇಜಿನಲ್ಲಿ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಮಾಡಬೇಕಾಗಿದ್ದ ಎಲ್ಲ ಕೆಲಸಗಳನ್ನು ಶ್ರೀ ಮಾಡುತ್ತಿದ್ದ. ಸ್ವಲ್ಪ ತುಂಟನಾಗಿದ್ದರೂ ಕಾಲೇಜಿನಲ್ಲಿ ಆಟ ಪಾಠ ಎಲ್ಲವನ್ನೂ ನಿರ್ವಹಿಸುತ್ತಿದ್ದ. ಕೊನೆಯ ವರ್ಷ ಡಿಗ್ರಿಯಲ್ಲಿ ಕಾಲೇಜಿನ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನೂ ಆಗಿದ್ದ. ಇದೆಲ್ಲದರ ಪರಿಚಯವಿದ್ದವರಿಗೆ ಅವನ ಕೋಪದ ಪರಿಚಯವೂ ಇತ್ತು. ಜಗ್ಗನ ಜೊತೆ ಜಗಳ ಮಾಡಿ ಹೊಡೆದಾಡಿಕೊಂಡಾಗೆಲ್ಲ ಪ್ರಿನ್ಸಿಪಾಲರು ಸ್ವಲ್ಪ ಬುದ್ಧಿ ಹೇಳಿ ಇಬ್ಬರನ್ನೂ ಬಿಟ್ಟು ಬಿಡುತ್ತಿದ್ದರು. ಶ್ರೀ ಗೌಡರ ಮಗ ಎನ್ನುವುದಕ್ಕಿಂತ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಎನಿಸಿಕೊಂಡಿದ್ದ. ಹೊರಗೆ ಬಂದ ಶ್ರೀಗೆ ಸಂತು ಎದುರಾದ. ಅವನ ಕಣ್ಣಿಗೆ ಮೊದಲು ಕಂಡಿದ್ದು ಶ್ರೀಯ ಭುಜದ ಮೇಲಾಗಿದ್ದ ಇಂಕಿನ ಕಲೆ. ಅಣ್ಣಯ್ಯ, ಇದೇನಿದು ಇಂಕಿನ ಕಲೆ ನಿನ್ನ ಅಂಗಿ ಮೇಲೆ, ಇದು ಹೇಗಾಯಿತು? ಅದು ಆಗಲೇ ಯಾರೋ ಒಬ್ಬರು ಡಿಕ್ಕಿ ಹೊಡೆದುಬಿಟ್ರು ಕಣೋ, ಆವಾಗಾಯಿತು. ಇದು ಬಿಡು, ಕ್ಲಾಸ್ ಯಾವಾಗ ಮುಗಿಯುತ್ತಂತೆ? ಬಿಡಿಸಿ ಎಲ್ಲವನ್ನೂ ಹೇಳಲಾಗಲಿಲ್ಲ ಅವನಿಗೆ.
ಅಣ್ಣಯ್ಯ, ತಂಗ್ಯವ್ವನ ಕಾಲೇಜು ಸಂಜೆ 4 ಗಂಟೆ ಆಗುತ್ತಂತೆ ಬಿಡೋದು. ಅಲ್ಲಿ ತನಕ ಈ ಕಾಲೇಜಲ್ಲೇ ಕುತ್ಕೋಬೇಕು ನಾವು. ಶ್ರೀ ಹಿಂದೆ ನಡೆಯುತ್ತಾ ಬಂದ. ಇಲ್ಯಾಕೆ ಕುತ್ಕೋಬೇಕು? ಈ ಸಿಟಿ ನಮಗೇನೋ ಹೊಸದಾ? ಊರು ತುಂಬ ಫ್ರೆಂಡ್ಸ್ ಇದ್ದಾರೆ. ಬಾ, ಅವ್ರನ್ನೆಲ್ಲ ಭೇಟಿಯಾಗಿ ಸುತ್ತಾಡಿಕೊಂಡು ಸಂಜೆ ಇಲ್ಲಿಗೆ ಬರೋಣ. ಕೂದಲು ಮೇಲೇರಿಸಿ ಮೀಸೆ ತಿರುವಿದ. ಅಣ್ಣಯ್ಯ, ಶರ್ಟ್ ಮೇಲೆ ಈ ಕಲೆ ಇಟ್ಕೊಂಡು ಊರೆಲ್ಲ ಸುತ್ತುತ್ತಿದ್ಯಾ, ಅದು ನೀನು? ಆಶ್ಚರ್ಯದಿಂದ ಕೇಳಿದ ಸಂತು. ಶರ್ಟಿನ ಮೇಲೆ ಒಂದು ಸಣ್ಣ ಚುಕ್ಕಿಯ ಕಲೆ ಇದ್ದರೂ ಅದನ್ನು ಶ್ರೀ ಧರಿಸುವುದಿಲ್ಲ ಎಂದು ಅವನಿಗೂ ತಿಳಿದಿತ್ತು. ಮತ್ತೆ ಈಗ ಊರಿಗೆ ಹೋಗಿ ಚೇಂಜ್ ಮಾಡ್ಕೊಂಡು ಬಾ ಅಂತೀಯಾ? ಸಂಜೆ ತನಕ ಅಷ್ಟೇ ಅಲ್ವಾ, ಏನೂ ಆಗಲ್ಲ ನಡಿ ಎಂದು ಹೇಳುತ್ತಾ ಪಾರ್ಕಿಂಗ್ ಕಡೆ ಬಂದ. ಅಲ್ಲಿಗೆ ಬಂದ ಕೂಡಲೇ ಜಾನಕಿ ಒಂದು ಕ್ಷಣಕ್ಕೆ ನೆನಪಾದರೂ ತಲೆಕೆಡಿಸಿಕೊಳ್ಳದೆ ಗಾಡಿ ಸ್ಟಾರ್ಟ್ ಮಾಡಿ ಸಂತುವಿನ ಜೊತೆ ಸಿಟಿ ಸುತ್ತಾಡಲು ನಡೆದ. ಅದಾಗಲೇ ಸಮಯ 4 ಗಂಟೆಯಾಗಿತ್ತು. ಬೇಗ ಹೋಗಿ ಕತ್ಲಾಗೋದ್ರೊಳಗೆ ಮನೆಗೆ ಬನ್ನಿ ಎಂದು ಸುತ್ತಾಡಲು ಹೊರಟ ಜಾನಕಿ ಮತ್ತು ಸುಧಾಳಿಗೆ ರಮೇಶ್ರವರ ಆದೇಶವಾಗಿತ್ತು. ಜಾನು, ಅವಳು ಹೇಳಿದ್ಲು ಅಂತ ಅಲ್ಲಿ ಇಲ್ಲಿ ದೂರ ಹೋಗಬೇಡ, ಬೇಗ ಬಂದುಬಿಡು. ರೆಡಿಯಾಗಿ ಸುಧಾಳ ದಾರಿ ಕಾಯುತ್ತಾ ಕುಳಿತಿದ್ದ ಜಾನಕಿಗೆ ಹೇಳಿದರು ಗಿರಿಜಾ. ರೆಡಿಯಾಗಿ ಹಿಂದೆ ಬಂದ ಸುಧಾ, ಅಕ್ಕ ಅದೆಲ್ಲ ಆಗೋಲ್ಲ, ಅಟ್ಲೀಸ್ಟ್ ಒಂದೆರಡು ಗಂಟೆ ಆದರೂ ಆಗುತ್ತೆ ಅಂತ ಈಗಲೇ ಹೇಳಿಬಿಡು ಮುಖ ಗಂಟಿಕ್ಕಿಕೊಂಡು ಹೇಳಿದಳು. ಗೊತ್ತಿಲ್ಲದೆ ಇರೋ ಈ ಊರಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡೋದು ಯಾಕೆ? ಅಮ್ಮ, ಎಲ್ಲೂ ದೂರ ಹೋಗಲ್ಲ, ಇಲ್ಲೇ ಮನೆ ಅಕ್ಕಪಕ್ಕದ ರಸ್ತೆ ಅಷ್ಟೇ ನೋಡ್ಕೊಂಡು ಬರ್ತೀವಿ. ಎಲ್ಲಿ ಏನೇನಿದೆ ಅಂತ ಗೊತ್ತಾದರೆ ನಮಗೆ ಒಳ್ಳೆಯದು ಅಲ್ವಾ ಎಂದು ಹೋಗಲು ಎದ್ದು ನಿಂತಳು. ಸರಿ ಹುಷಾರು ಎಂದು ಬಾಗಿಲಲ್ಲಿ ನಿಂತು ಹೇಳಿದರು ಗಿರಿಜಾರವರು. ಸ್ಕೂಟಿ ತೆಗೆದುಕೊಂಡು ಹಿಂದೆ ಸುಧಾಳನ್ನು ಕೂರಿಸಿಕೊಂಡು ಹೊರಟಿದ್ದ ಜಾನಕಿ ಮನೆಯ ಅಕ್ಕಪಕ್ಕದ ರಸ್ತೆಗಳನ್ನೆಲ್ಲ ಸುತ್ತಾಡಿ ಅವಶ್ಯಕತೆ ಇದ್ದಾಗ ಬೇಕಾದ ಆಸ್ಪತ್ರೆ, ಮೆಡಿಕಲ್ ಶಾಪ್, ATM ಹಾಗೇ ಇನ್ನೂ ಕೆಲವು ಅಂಗಡಿಗಳನ್ನು ನೋಡಿಕೊಂಡಳು. ಸಮಯಪ್ರಜ್ಞೆ, ಮುಂದಾಲೋಚನೆ ಇರುವ ಹುಡುಗಿ ಅವಳು. ಯಾವ ಸಮಯದಲ್ಲಿ ನಮಗೆ ಏನು ಬೇಕಾಗುವುದು ಎಂದು ಯಾರಿಗೆ ತಿಳಿದಿದೆ? ಹಾಗಾಗಿ ಹತ್ತಿರವಿದ್ದ ಎಲ್ಲ ರಸ್ತೆ ಅಂಗಡಿಗಳನ್ನು ನೋಡಿಕೊಂಡಳು. ಬೇಕಾದ ಕೆಲವು ವಸ್ತುಗಳನ್ನು ತೆಗೆದುಕೊಂಡಳು. ಸುಧಾ, ಇಲ್ಲಿ ಎಲ್ಲೂ ನೀನು ಕೇಳಿದ ಪಾನಿಪುರಿ ಅಂಗಡಿ ಇಲ್ಲ, ಏನು ಮಾಡೋಣ? ಒಂದು ಕಡೆ ಸ್ಕೂಟಿ ನಿಲ್ಲಿಸಿ ಹಿಂದೆ ಕುಳಿತಿದ್ದ ತನ್ನ ತಂಗಿಗೆ ಕೇಳಿದಳು ಜಾನಕಿ. ಅಕ್ಕ, ಬೆಳಗ್ಗೆ ನೀನು ಕಾಲೇಜ್ಗೆ ಹೋಗಿದ್ದೆ ಅಲ್ವಾ, ಆ ರೋಡಲ್ಲಿ ಹೋಗೋಣ, ಆ ರೋಡಲ್ಲಿ ಇದ್ದರೂ ಇರಬಹುದು. ಸರಿ ಎಂದು ತನ್ನ ಸ್ಕೂಟಿಯನ್ನು ಬೆಳಗ್ಗೆ ತಾನು ಹೋಗಿದ್ದ ಕಾಲೇಜ್ ಹತ್ತಿರ ತಿರುಗಿಸಿದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.